ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು ಪ್ರಾಚೀನವಾದ ಕೊಳನಕಲ್ಲು ಮಹಾಗಣಪತಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇರೋದು ಬಿದ್ಕಲ್ಕಟ್ಟೆ ಸರ್ಕಲ್ಲಿನಿಂದ ಬ್ರಹ್ಮಾವರಕ್ಕೆ ಹೋಗುವ ರಸ್ತೆಯಲ್ಲಿ ಇನ್ನೂರು ಮೀಟರ್ ಎಡಭಾಗದಲ್ಲಿ ಕೊಳನಕಲ್ಲು ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗುವ ಗೋಪುರ ಸಿಗ್ತದೆ. ಅಲ್ಲಿಂದ ಸೀದಾ ಹೋದರೆ ಪ್ರಕೃತಿಯ ಮಡಿಲಲ್ಲಿ ಅತಿ ಸುಂದರವಾದ ಬೆಟ್ಟದಲ್ಲಿಯೇ ಆವೃತವಾದ ಬಹು ಕಾರಣಿಕವಾದ ಈ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಬಹುದು. ದೇವಸ್ಥಾನಕ್ಕೆ ಅಭಿಮುಖವಾಗಿ ಒಂದು ಚಿಕ್ಕ ಬೆಟ್ಟದಲ್ಲಿ ಮಹಾಗಣಪತಿ ದೇವರ ವಾಹನವಾದ ಇಲಿಯ ಮೂರ್ತಿಯನ್ನು ಇಲ್ಲಿ ನಾವು ಕಾಣಬಹುದು. ಹಾಗೆಯೇ ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋದಾಗ ಈ ಬೆಟ್ಟದ ಮೇಲ್ಭಾಗದಲ್ಲಿಯೇ ಒಂದು ನೀರಿನ ತಾಣವನ್ನು, ಚಿಕ್ಕ ಕೊಳವನ್ನು ಕಾಣಬಹುದು. ಈ ಚಿಕ್ಕ ಕೊಳ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿಯೂ ನೀರು ಇರುತ್ತದೆ. ಇಲ್ಲಿನ ವಿಶೇಷವೆಂದರೆ ಎಂತಹ ಕಡು ಬರಗಾಲದಲ್ಲಿಯೂ ಈ ಬೆಟ್ಟದ ಮೇಲಿರುವ ಕೊಳದಲ್ಲಿ ನೀರು ಬತ್ತುವುದೇ ಇಲ್ಲವೆಂಬುದು ಇಲ್ಲಿನ ಐತಿಹಾಸಿಕ ಮಹಾತ್ಮೆಯಾಗಿದೆ. ಈ ವಿಶೇಷವಾದ ಬೆಟ್ಟದ ಕಲ್ಲಿನ ಮೇಲೆ ಈ ಕೊಳ ಇರುವುದರಿಂದ ಈ ದೇವಸ್ಥಾನಕ್ಕೆ ಕೊಳನಕಲ್ಲು ಎಂಬ ಹೆಸರು ಬಂದಿದೆ ಎಂದು ಇಲ್ಲಿನ ಸ್ಥಳೀಕರು ನಮಗೆ ತಿಳಿಸಿದ್ದಾರೆ. ಇಲ್ಲಿನ ಗಣಪತಿಗೆ ಗರ್ಭಗುಡಿ ಇಲ್ಲ. ಇದು ಪ್ರಕೃತಿಯ ಮಡಿಲಲ್ಲಿಯೇ ಆವಿರ್ಭವಿಸಿದ ಚೈತನ್ಯ ಮೂರ್ತಿ. ಈ ಗಣಪತಿಯ ಬಲಭಾಗದಲ್ಲಿ ನಾಗಸಾನ್ನಿಧ್ಯವೂ ಇದೆ. ನಾವು ಇಲ್ಲಿಯೇ ಕುಳಿತು ಕ್ಷಣಕಾಲ ಧ್ಯಾನ ಮಾಡಿದೆವು. ಮಹಾಗಣಪತಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿ ನಮಿಸಿದೆವು. ಇಲ್ಲಿನ ಪರಿಸರ, ಇಲ್ಲಿಯ ಸಾನ್ನಿಧ್ಯ ವಿಶೇಷದಿಂದ ಧ್ಯಾನಕ್ಕೆ ಅಗತ್ಯವಾದ ಚಿತ್ತೈಕಾಗ್ರತೆ, ಧ್ಯಾನದ ಪರಿಣಾಮವಾದ ಮನಸ್ಸಮಾಧಾನ ತಾನೇ ತಾನಾಗಿ ಒದಗಿ ಬಂದಿತ್ತು.
ನಾಗರಾಧನೆ ಇಲ್ಲಿದೆ, ಹುಲಿಯ ನರ್ತನ ನಮ್ಮದೇ. ಕಡಲ ಅಲೆ ಜೋಗುಳದಲ್ಲಿ, ಕರಾವಳಿಯ ಉಸಿರಲಿ, ಕೋಟಿ ನಮನ ಈ ಮಣ್ಣಿಗೆ.
ಮಹಾಗಣಪತಿಗೆ ಮತ್ತೊಮ್ಮೆ ವಂದಿಸಿ ಇಲ್ಲಿನ ಸಾನ್ನಿಧ್ಯ ವಿಸ್ಮಯವನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳುತ್ತಾ ನಾವು ನಿಧಾನವಾಗಿ ಅಲ್ಲಿಂದ ಹೊರಟೆವು. ಜೈ ಸನಾತನ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.